ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವೀಡಿಯೋ ಮಾಡೋದಕ್ಕೆ ನನಗೆ ತುಂಬ ಬೇಜಾರು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವತ್ತಿನ ಪ್ರಮುಖವಾದ ವಿಡಿಯೋ ಏನು, ಯಾವುದ್ರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಮೊನ್ನೆ ನಡೆದಂಥ ಒಂದು ಜಡ್ಜ್ಮೆಂಟ್ ಏನಾಯಿತು, Dr ವಿಷ್ಣುವರ್ಧನ್ ರವರ ಸ್ಮಾರಕವನ್ನು ಧ್ವಂಸ ಏನು ಮಾಡಿದ್ರು ಮೊನ್ನೆ, ಆ ಕೇಸ್ ಏನು, ಯಾವುದಕ್ಕೋಸ್ಕರ ಆ ಕೇಸ್ ಆಗಿದ್ರು ಮತ್ತು ಆ ಹಿನ್ನೆಲೆ ಏನು, ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮೊದಲಿಗೆ ಸ್ನೇಹಿತರೆ, Dr ವಿಷ್ಣುವರ್ಧನ್ ಯಾರು, ಎಷ್ಟು ವರ್ಷಗಳ ಕಾಲ ಈ ಕರ್ನಾಟಕ ಸಿನಿಮಾ ಇಂಡಸ್ಟ್ರಿಗೆ ಅವರು ಸೇವೆ ಸಲ್ಲಿಸಿದ್ದಾರೆ ಅದನ್ನ ನಾವು ನೋಡ್ಕೋಬೇಕಾಗತ್ತೆ ಸ್ನೇಹಿತರೆ. ಯಾಕಂತಂದರೆ ಅವರು ಮಾಡಿರೋ ಸೇವೆಯನ್ನು ನಮ್ಮ ಸರ್ಕಾರದವರಾಗಲಿ ಅಥವಾ ಯಾರು ಈ ಬಾಲಕೃಷ್ಣನ ಅವರ ಮಕ್ಕಳು ಯಾರಿದ್ದಾರೆ ಅವರಾರು ಒಂದು ಪರಿಗಣನೆ ತೆಗೆದುಕೊಂಡು ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡೋಕ್ಕೆ ಒಂದು ಕಾಲಾವಕಾಶ ಕೊಡಬೇಕಾಗಿತ್ತು ಅವ್ರಿಗೆ. ಆದರೆ ದುಡ್ಡಿನ ಮುಂದೆ ಎಲ್ಲವೂ ನಿಲ್ಲಾಗತ್ತೆ ಅಂತ ಹೇಳ್ಬೋದು. ಆದ್ದರಿಂದಾಗಿ ಅವ್ರಿಗೆ ಯಾವುದೇ ರೀತಿಯಾದ ಒಂದು ಸ್ಮಾರಕವನ್ನು ಮಾಡೋದಕ್ಕೆ ಒಂದು ಕಾಲಾವಕಾಶನ ಕೊಟ್ಟಿಲ್ಲ ಸ್ನೇಹಿತರೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಸುಮಾರು ಕನ್ನಡದಲ್ಲಿ ಸುಮಾರು 200 ಚಿತ್ರಗಳನ್ನ ಮಾಡಿದ್ದಾರೆ ಸ್ನೇಹಿತರೆ. ಮತ್ತು ಹಿಂದಿಯಲ್ಲಿ 5, ತೆಲುಗಲ್ಲಿ 5, ಮಲಯಾಳಮಲ್ಲಿ 9, ತಮಿಳಲ್ಲಿ 5, ಒಟ್ಟು 220 ಚಿತ್ರಗಳನ್ನ ಒಂದು ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ ಸ್ನೇಹಿತರೆ. ಮತ್ತು ಸುಮಾರು 1972ರ ನಾಗರಾವು ಸಿನಿಮಾದಿಂದ ಹಿಡಿದು 2009 ಅವ್ರು ಯಾವಾಗ ನಿಧನ ಆಗ್ತಾರೆ ಅಲ್ಲಿಯ ತನಕನೂ ಸಹ ಅವರು ಕಲಾಕ್ಷೇತ್ರದಲ್ಲಿ ಅವರನ್ನು ಅವರಾಗಿ ತೊಡಗಿಸ್ಕೊಂಡು ಒಂದು ನಟನೆಯನ್ನು ಮಾಡ್ಕೊಂಡು ಬಂದಿರೋ ಸ್ನೇಹಿತರೆ. ಆದರೆ ಈಗೇನಾಗಿದೆ ಅಂತ ಹೇಳಿದ್ರೆ 31/12/2009ರಲ್ಲಿ ವಿಷ್ಣುವರ್ಧನ್ ನಿಧನ ಆಗ್ತಾರೆ ಸ್ನೇಹಿತರೆ. ವಿಷ್ಣುವರ್ಧನ್ ಅವರು ನಿಧನದ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಏನು ಅವರ ಏನು ಒಂದು ವೃತ್ತಾಧಿಕಾರಿಗೆ ಏನು ಮಾಡಬೇಕು, ಅವರ ಮಣ್ಣಲ್ಲಿ ಮಾಡಬೇಕು, ಯಾವ ಜಾಗದಲ್ಲಿ ಒಂದು ಅವರ ಮಣ್ಣನ್ನು ಮಾಡಬೇಕು ಅಂತೇಳಿ ಹಲವಾರು ಡಿಸ್ಕಷನ್ ಆದ ನಂತರದಲ್ಲಿ ಏನು ಸ್ಟೇಟ್ ಗೌರ್ಮೆಂಟ್ ಅವರು ಒಂದು ಆದೇಶನ ಹೊರಡಿಸ್ತಾರೆ. ಏನಂತ ಹೇಳಿ, ಸ್ಟೇಟ್ ಗೌರ್ಮೆಂಟ್ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಸ್ಟೇಟ್ ಗೌರ್ಮೆಂಟ್ ಅವರು ಒಂದು ಆದೇಶನ ಹೊರಡಿಸ್ತಾರೆ. ಏನಂತ, ಏನು ಅಭಿಮಾನ್ ಸ್ಟುಡಿಯೋ ಏನಿದೆ, ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿ ಆದೇಶ ಮಾಡ್ತಾರೆ ಸ್ನೇಹಿತರೆ. ಆದೇಶನ ಮಾಡಿದ ನಂತರದಲ್ಲಿ ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ಏನು ಅಭಿಮಾನ್ ಸ್ಟುಡಿಯೋ ಇದೆ, ಅಭಿಮಾನ್ ಸ್ಟುಡಿಯೋದಲ್ಲಿ ಆಗುತ್ತೆ. ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಏನು ಕಾನೂನಿನ ಬಿಕ್ಕಟ್ಟು ಉದ್ಭವ ಆಗುತ್ತೆ ಅಂತ ಹೇಳ್ಬೋದು. ಈಗ ಏನು ಹಾಕಿದ್ದಾರೆ, ಏನು ಒಂದು ಏನು PL petition ಏನು ಹಾಕಿದ್ದಾರೆ, WP 29408/2023 ಏನು PL petition ಹಾಕಿದ್ದಾರೆ. ಯಾರು ಹಾಕಿದ್ದಾರೆ ಅಂತ ಹೇಳಿದ್ರೆ VSS ಅಭಿಮಾನಿ Dr ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ಮತ್ತು VSS Vishnu ಸ್ನೇಹ ಸಂಹಿತೆ ಮತ್ತು ಇತರ 5 ಜನ ಸೇರಿಕೊಂಡು ಒಂದು PL petition file ಮಾಡ್ತಾರೆ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಪಿಟಿಷನ್ನ ಫೈಲ್ ಮಾಡ್ತಾರೆ ಸ್ನೇಹಿತರೆ. ಯಾರ ವಿರುದ್ಧ ಮಾಡ್ತಾರೆ ಅಂತ ಹೇಳಿದ್ರೆ state of Karnataka, AC, DC, tahsildar, ಇತರೆ 9 ಜನಗಳನ್ನ ಸೇರಿಕೊಂಡು ಒಂದು ಎದುರು ಪಕ್ಷಗಾರನ ಮಾಡಿ ಒಂದು ಕೇಸನ್ನು ಹಾಕ್ತಾರೆ. ಈ ಕೇಸಲ್ಲಿ ಯಾರು ಆ ಭೂಮಿಯ ಮಾಲೀಕರು ಯಾರಿರ್ತಾರೆ, ಬಾಲಕೃಷ್ಣರವರ ಮಕ್ಕಳು ಯಾರಿರ್ತಾರೆ, ಅವರನ್ನು ಪಾರ್ಟಿ ಮಾಡಿರೋದಿಲ್ಲ. ಏನಂತ ಹಾಕ್ತಾರೆ ಅಂತ ಹೇಳಿದ್ರೆ, ಇದರಲ್ಲಿ ಸರ್ವೆ ನಂಬರ್ 26 ಏನು ವಿಷ್ಣುವರ್ಧನ್ ಅವರ ಏನು ಒಂದು ಅಂತ್ಯಕ್ರಿಯೆ ಆಗಿತ್ತು, ಅದು ಸರ್ವೆ ನಂಬರ್ 26, ಹೊಸ ಸರ್ವೆ ನಂಬರ್ ಒಂದು 68ರಲ್ಲಿ 10 ಗುಂಟೆ ಜಾಗವನ್ನು ವಿಷ್ಣುವರ್ಧನ್ ರವರ ಸ್ಮಾರಕವನ್ನು ಮಾಡೋದಕ್ಕೋಸ್ಕರ ನೀವು ಆದೇಶನ ಮಾಡಿ ಅಂತ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಹಾಕ್ತಾರೆ ಸ್ನೇಹಿತರೆ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು ಯಾವ್ಯಾವ ಸಂದರ್ಭದಲ್ಲಿ ಹಾಕಬೇಕು, ಏನಕ್ಕೆ ಹಾಕಬೇಕು, ಅದ್ರ ಬಗ್ಗೆ ನಾನು ಹಿಂದೆನೇ ವಿಡಿಯೋಗಳನ್ನ ಮಾಡಿದ್ದೀನಿ. ಇವಾಗಲೂ ಸಹ ಹೇಳ್ತೀನಿ ಮುಂದೆ ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕೋಕ್ಕಿಂತ ಮುಂಚೆ ಏನು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಿದ್ದಾರೆ ಇವರು, ಆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕೋಕ್ಕಿಂತ ಮುಂಚೆ ಯಾರು ಬಾಲಕೃಷ್ಣ ಅವರು ಯಾರು ಇರ್ತಾರೆ ಮೂಲ ಪ್ರಾಪರ್ಟಿಯ ಓನರ್ ಅಂತ ಹೇಳ್ಬೋದು, ಅವರ ಮಕ್ಕಳು, ಅವರ ನಿಧನ ನಂತರದಲ್ಲಿ ಅವರ ಮಕ್ಕಳು ಯಾರು ಬಿ ಗಣೇಶ್ ಮತ್ತು ಅವ್ರ ತಮ್ಮ ಬಿ ಶ್ರೀನಿವಾಸ್. ಗಣೇಶ್ ಅವರು ಇದ್ದಾರೆ. ಹಾಗಾಗಿ ಅವರು ಮತ್ತು ಅವರ ತಮ್ಮನ ಮಗ ಯಾರು BS Karthik ರವರು ಒಂದು 2015ರಲ್ಲಿ 2015ರಲ್ಲಿ ಒಂದು ರಿಟ್ ಪಿಟಿಷನ್ನ ಫೈಲ್ ಮಾಡ್ತಾರೆ ಹೈಕೋರ್ಟಲ್ಲಿ ಸ್ನೇಹಿತರೆ. ರಿಟ್ ಪಿಟಿಷನ್ ಏನಕ್ಕೆ ಫೈಲ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರ ವಿರುದ್ಧ ಫೈಲ್ ಮಾಡ್ತಾರೆ ಅಂತ ಹೇಳಿದ್ರೆ ಸ್ಟೇಟ್ ಆಫ್ ಕರ್ನಾಟಕ ವಿರುದ್ಧ ಮಾಡ್ತಾರೆ, ಮತ್ತು DCನ ಪಾರ್ಟಿ ಮಾಡ್ತಾರೆ, ಮತ್ತು Dr ವಿಷ್ಣುವರ್ಧನ್ ಪ್ರತಿಷ್ಠಾನ ಅಂತ ಟ್ರಸ್ಟ್ ಇದೆ, ಅದು ಅವರನ್ನ ಪಾರ್ಟಿ ಮಾಡ್ತಾರೆ, ಮತ್ತು ವಿಷ್ಣು ಸೇನಾ ಸಮಿತಿಯನ್ನು ಪಾರ್ಟಿ ಮಾಡ್ತಾರೆ ಸ್ನೇಹಿತರೆ. ಏನಕ್ಕೆ ಪಾರ್ಟಿ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕರ್ನಾಟಕ ಸರ್ಕಾರದವರು 2015ರಲ್ಲಿ ಒಂದು ಆದೇಶನ ಹೊರಡಿಸ್ತಾರೆ. ಏನಂತ ಆದೇಶ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಸರ್ವೆ ನಂಬರ್ 26ರಲ್ಲಿ ಏನಿದೆ, ಸರ್ವೆ ನಂಬರ್ 26 ಏನಿದೆ, ಆ 26ರಲ್ಲಿ 2 ಎಕರೆ ಜಮೀನನ್ನು, 2 ಎಕರೆ ಜಾಗವನ್ನು Dr ವಿಷ್ಣುವರ್ಧನ್ ರವರ ಸ್ಮಾರಕವನ್ನು ನಿರ್ಮಾಣದ ಮಾಡೋಕ್ಕೋಸ್ಕರ ಅಕ್ವೈರ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಒಂದು ಆದೇಶನ ಹೊರಡಿಸ್ತಾರೆ ಸ್ನೇಹಿತರೆ. ಆದೇಶ ಸಂಖ್ಯೆ ಹೇಳೋದಾದರೆ RD/308/LJB/2015 ಸ್ನೇಹಿತರೆ. ದಿನಾಂಕ ಬಂದು 18/9/2015ರಲ್ಲಿ ಒಂದು ಆದೇಶ ಹೊರಡಿಸ್ತಾರೆ. ಮತ್ತು 22/9/2015ರಲ್ಲಿ DC ಅವರು ಅದು ಅಪ್ರೂವಲ್ ಮಾಡ್ತಾರೆ ಸ್ನೇಹಿತರೆ. ಅಪ್ರೂವಲ್ ಮಾಡಿದ ನಂತರದಲ್ಲಿ ಏನು ಅಕ್ವೈರ್ ಮಾಡಿಕೊಂಡ್ರು, ಅಕ್ವೈರ್ ಮಾಡ್ಕೊಂಡ್ಮೇಲೆ ಒಂದು ಆದೇಶನ ಹೊರಡಿಸ್ತಾರೆ. ಆ ಆದೇಶ ಹೊರಡಿಸ್ಮೇಲೆ 2 ಎಕರೆ ಜಮೀನು ಬಂದು ಏನು ಆ ಆದೇಶದ ಪ್ರಕಾರವಾಗಿ ಅಕ್ವಿಸಿಷನ್ ಆಗುತ್ತೆ. ಅಕ್ವಿಸಿಷನ್ ಹಾಕಿದ್ಮೇಲೆ ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಸ್ಮಾರಕನ ಮಾಡಬೇಕಾಗಿ ಸ್ನೇಹಿತರೆ. ಆದರೆ ಏನಾಗುತ್ತೆ ಅಂದರೆ ಸ್ನೇಹಿತರೆ, ಇದ್ರ ಜಮೀನು ಹಿನ್ನೆಲೆ ನೋಡಬೇಕು ಅನ್ನೋದಾದರೆ, ಈಗ ಅಕ್ವೈರ್ ಮಾಡ್ಕೊಂಡು 2 ಎಕರೆ ಮಾಡಿಕೊಂಡು ಅವ್ರಿಗೆ ಏನು ಸ್ಮಾರಕ ಮಾಡ್ಕೋಬೇಕು ಅಂತ ಹೇಳಿ ಒಂದು ಅಕ್ವಿಸಿಷನ್ ಆಗುತ್ತೆ. ಇದ್ರ ಜಮೀನು ಹಿನ್ನೆಲೆ ನೋಡಬೇಕು ಅಂತ ಹೇಳಿದ್ರೆ, ಆ ಜಮೀನು ಮೂಲತಃ ಬಂದು ಗೌರ್ಮೆಂಟ್ ಲ್ಯಾಂಡ್. ಕೆಲವರು ಹೇಳ್ತಾರೆ ಅದು ಫಾರೆಸ್ಟ್ಗೆ ಸಂಬಂಧಪಟ್ಟಿದ್ದು ಅಂತ, ಆದರೂ ಸರ್ಕಾರಕ್ಕೆ ಸೇರಿದಂಥ ಜಾಗ ಇದು. ಸರ್ಕಾರಕ್ಕೆ ಜಾಗ ಸೇರಿದಂಥ ಜಾಗವನ್ನು ಮೃತ ಬಾಲಕೃಷ್ಣ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ಹಲವಾರು ಅರ್ಜಿಗಳನ್ನ ಹಾಕಿ, ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಸ್ಟುಡಿಯೋ ಇರಲಿಲ್ಲ, ಏನೋ ಒಂದು ಸಿನಿಮಾ ಸ್ಟುಡಿಯೋ ಮಾಡಬೇಕು ಅಂತ ಹೇಳಿದ್ರೆ ಯಾವಾಗಲೂ ಚೆನ್ನೈಗೆ ಹೋಗಬೇಕಾಗಿತ್ತು ಈ ಹಿಂದೆ. ಹಾಗಾಗಿ ಕರ್ನಾಟಕದಲ್ಲೂ ಸಹ ಒಂದು ಸ್ಟುಡಿಯೋನ ಮಾಡಿ ನಮ್ಮ ಕಲಾಮಿತ್ರರು ಯಾರಿರ್ತಾರೆ, ಯಾರು ಫಿಲಮ್ ಶೂಟಿಂಗ್ಗಳನ್ನ ತೆಗೀತಾ ಇದ್ದಾರೆ, ಎಲ್ಲರಿಗೂ ಸಹ ಅನುಕೂಲ ಆಗಲಿ ಅಂತ ಹೇಳಿ ಸತತ ಶ್ರಮ ಪಟ್ಟು ಬಾಲಕೃಷ್ಣ ಅವರು ಒಂದು ಅರ್ಜಿಯನ್ನು ಸಲ್ಲಿಸಿ 29/5/1965ರಲ್ಲಿ ಸ್ನೇಹಿತರೆ 20 ವರ್ಷಗಳ ಕಾಲಾವಧಿಗೆ ಒಂದು ಸರ್ಕಾರದಿಂದ ಲೀಸ್ ಆಗಿ ಪಡ್ಕೋತಾರೆ ಈ ಪ್ರಾಪರ್ಟಿನ. ಏನು ಹೇಳಿ, 20 ವರ್ಷಗಳ ಕಾಲ ಲೀಸ್ ಆಗಿ ಪಡ್ಕೋತಾರೆ. ನಂತರದಲ್ಲಿ ಲೀಸ್ ಆಗಿ ಪಡ್ಕೊಂಡ ನಂತರದಲ್ಲಿ 26/9/1980ರಲ್ಲಿ ಸಾಗುವಳಿಯಾಗಿ ಅವ್ರಿಗೆ ಗ್ರ್ಯಾಂಟ್ ಆಗುತ್ತೆ. ಅದೇ ಜಮೀನು ಏನು 20 ಎಕರೆ ಟೋಟಲ್ ಬಂದು 20 ಎಕರೆ ಏನು ಬರುತ್ತೆ ಅದು ಸಾಗುವಳಿಯಾಗಿ ಜಮೀನು ಗ್ರ್ಯಾಂಟ್ ಆಗುತ್ತೆ ಇವರಿಗೆ. ಯಾರ ಹೆಸರು ಗ್ರ್ಯಾಂಟ್ ಆಗುತ್ತೆ ಅಂತ ಹೇಳಿದ್ರೆ ಅಭಿಮಾನ್ ಚಿತ್ರ ಎಂಬ ಹೆಸರಿಗೆ ಆ ಸಾಗುವಳಿ ಚೀಟಿ ಗ್ರ್ಯಾಂಟ್ ಆಗುತ್ತೆ ಸ್ನೇಹಿತರೆ. ಸಾಗುವಳಿ ಚೀಟಿ ಗ್ರಾಂಟ್ ಆಗೋದ್ಮೇಲೆ ಏನು ಬಾಲಕೃಷ್ಣ ಅವರು ಯಾರಿರ್ತಾರೆ ಅವರ ಒಂದು ಸುಪದ್ರಕ್ಕೆ ಬರುತ್ತೆ ಅಂತ ಹೇಳ್ಬೋದು ಆ ಪ್ರಾಪರ್ಟಿ ಪೂರ್ತಿ. ನಂತರದಲ್ಲಿ ಬಾಲಕೃಷ್ಣ ಅವರು ತೀರ್ಕೊಬಿಡ್ತಾರೆ. ತೀರ್ಕೊಂಡ ನಂತರದಲ್ಲಿ 28/5/2003ರಲ್ಲಿ ಫ್ಯಾಮಿಲಿ ಪಾರ್ಟಿಷನ್ ಆಗುತ್ತೆ ಸ್ನೇಹಿತರೆ. ಫ್ಯಾಮಿಲಿ ಪಾರ್ಟಿಷನ್ ಅಂತ ಹೇಳಿದ್ರೆ ಇಬ್ರು ಗಂಡು ಮಕ್ಳು ಇರ್ತಾರೆ, ಅವರವರ ನಡುವೆ ಒಂದು ಪಾರ್ಟಿಷನ್ ಮಾಡಿಕೊಂಡು 10 ಎಕರೆ ದೊಡ್ಡ ಮಗನಿಗೆ, 10 ಎಕರೆ ಚಿಕ್ಕ ಮಗನಿಗೆ ಅಂತ ಭಾಗ ಮಾಡ್ಕೋತಾರೆ ಸ್ನೇಹಿತರೆ. ಭಾಗ ಮಾಡ್ಕೊಂಡ ನಂತರದಲ್ಲಿ ಅವರು ಸಪ್ರೇಟಾಗಿ ವಾಸ ಮಾಡ್ಕೋತಾರೆ. ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ 31/12/2009ರಲ್ಲಿ ಎಲ್ರಿಗೂ ತಿಳಿದಂಗೆ ವಿಷ್ಣುವರ್ಧನ್ ನಿಧನವಂತಾದರೆ, ನಿಧನ ಒಂದ ನಂತರದಲ್ಲಿ ಒಂದು ಏನು ಒಂದು ಅಕ್ವೈರ್ ಮಾಡಿದ್ರು ನೋಡಿ, ಹಿಂದೆ ಹೇಳ್ದಂಗೆ 2 ಎಕರೆ ಅಕ್ವೈರ್ ಮಾಡ್ಕೋತಾರೆ ಗೌರ್ಮೆಂಟ್ ಅವರು ಅಂತೇಳಿ. ಯಾವ ಪ್ರಕಾರವಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಒಂದು CM ಒಂದು ಕಮಿಟಿ ಮಾಡ್ತಾರೆ ಸ್ನೇಹಿತರೆ. CM ಒಂದು ಕಮಿಟಿ ಮಾಡಿದ್ಮೇಲೆ ಒಂದು ಅಕ್ವೈರ್ ಆಗಿರುತ್ತೆ ಆಲ್ರೆಡಿ. ಅಕ್ವೈರ್ ಆದ ನಂತರದಲ್ಲಿ CM ಅವರು ಒಂದು ಕಮಿಟಿನ ಮಾಡ್ತಾರೆ. ಕಮಿಟಿಯನ್ನು ಮಾಡಿ 1 ಎಕರೆಗೆ 1 ಕೋಟಿ ರೂಪಾಯಿಗಳಂತೆ, 2 ಎಕರೆಗೆ 2 ಕೋಟಿ ರೂಪಾಯಿಗಳನ್ನ ನೀಡ್ತೀನಿ ಅಂತ ಹೇಳಿ, ಮತ್ತು 8 ಕೋಟಿ ರೂಪಾಯಿಗಳನ್ನು ಸ್ಮಾರಕವನ್ನು ಮಾಡೋದಕ್ಕೋಸ್ಕರ ನಾನು ಕೊಡ್ತಾ ಇದ್ದೆ ಅಂತೇಳಿ ಒಂದು ಆದೇಶನ ಮಾಡ್ತಿರ್ತಾರೆ. ಆದರೆ ಆದೇಶ ಮಾಡಿಬಿಟ್ರು, ಆದರೆ ಯಾವುದೇ ಪ್ರತಿಫಲ ಬಾಲಕೃಷ್ಣ ಅವರ ಮಕ್ಕಳಿಗೆ ಸಿಗಲಿಲ್ಲ. ಯಾರು ಲ್ಯಾಂಡ್ ಓನರ್ ಇರ್ತಾರೆ ಅವ್ರಿಗೆ ಸಿಗಲಿಲ್ಲ. ಹಾಗಾಗಿ ಮತ್ತೆ ಅದಲ್ಲದೆ ಇನ್ನೊಂದು ಅದೇ ಫ್ಯಾಮಿಲಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬಾಲಕೃಷ್ಣ ಅವರ ಮಕ್ಕಳು ಏನು ಇಬ್ಬರು ಇದ್ದರೆ 10-10 ಎಕರೆ ತಗೋಬಿಡ್ತಾರೆ. ಆದರೆ ಅವರ ಸಿಸ್ಟರ್ ಇರೋದ್ರಿಂದ ಅವ್ರ ಸಿಸ್ಟರ್ ಸೇರ್ಕೊಂಡು ಏನು ಮಾಡ್ತಾರೆ, ಒಂದು ಪಾರ್ಟಿಷನ್ ಸೂಟ್ ಆಲ್ರೆಡಿ ಪೆಂಡಿಂಗ್ ಇತ್ತು 2004ಇಂದನೂ ಆ ಪಾರ್ಟಿಷನ್ ಸೂಟ್ ಪೆಂಡಿಂಗ್ ಇತ್ತು ಸ್ನೇಹಿತರೆ. OS number 5466/2004 ಆ ಪಾರ್ಟಿ ಸೂಟ್ ಸಹ ಪೆಂಡಿಂಗ್ ಇರುತ್ತೆ. ಹಾಗಾಗಿ ಇದೆಲ್ಲ ಇಲ್ಲಿ ನೋಡೋದಾದರೆ ಒಂದು ಏನು ಕಮಿಟಿ ರಚನೆ ಮಾಡಿ ದುಡ್ಡನ್ನು 2 ಕೋಟಿ ರೂಪಾಯಿ ಅವ್ರಿಗೆ ಕೊಡಬೇಕು ಅನ್ನೋದಾಗಲಿ, ಮತ್ತು 8 ಕೋಟಿ ರೂಪಾಯಿ ಸ್ಮಾರಕ ನಿರ್ಮಾಣಕ್ಕೆ ಅಂತ ಮೀಸಲಿಟ್ಟಿದ್ದೀನಿ ಅಂತ ಆಗಲಿ ಹೇಳಿದರೆ ಹೊರತು ಯಾವುದೇ ಕಾರಣಕ್ಕೂ ಅವ್ರಿಗೆ ಡಿಸ್ಪಸ್ ಆಗಿಲ್ಲ ಸ್ನೇಹಿತರೆ. ಹಾಗಾಗಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾರು ಬಾಲಕೃಷ್ಣ ಅವರ ಮೇಯ್ನ್ ಮಕ್ಕಳು ಯಾರು ಇರ್ತಾರೆ ಅವ್ರ ಮೇಯ್ನ್ ಕಂಟೆಕ್ಷನ್ ಅಂತ ಹೇಳಿದ್ರೆ, ಹೀಗೆ ಈ ಥರ ಆಗಿ ನನಗೆ ಕಾಂಪನ್ಸೇಷನ್ ಆಗಿ ಒಂದೊಂದು ಕೋಟಿ ಕೊಡ್ತೀನಿ ಅಂತ ಒಂದೊಂದು ಎಕರೆಗೆ ಹೇಳಿದರು. ಬಟ್ ಯಾವುದೇ ಕಾರಣಕ್ಕೂ ಅವರು ಒಂದೊಂದು ಎಕರೆ ನಮಗೆ ಕೊಟ್ಟಿಲ್ಲ. ಹಾಗಾಗಿ ಈ ಏನು ಲ್ಯಾಂಡ್ ಅಕ್ವೈರ್ ಆಗಿತ್ತು 2 ಎಕರೆ ಜಮೀನು, ನಮ್ಮ ಯಾರು Dr ವಿಷ್ಣುವರ್ಧನ್ ಅವರ ಸ್ಮಾರಕವನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ 2 ಎಕರೆ ಜಮೀನು ಏನು ಗ್ರಾಂಟ್ ಆಗಿತ್ತು, ಆ ಗ್ರಾಂಟನ್ನು ಕ್ವಾಶ್ ಮಾಡಿ ಅಂತೇಳಿ ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ಈ PL ಹಾಕೋಕ್ಕಿಂತ ಮುಂಚೆ ನಡೆದಂಥ ಕೇಸ್ ಇದು. ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ಅದರಲ್ಲಿ ರೆಸ್ಪಾಂಡೆಂಟ್ 4 ಬಂದು ವಿಷ್ಣು ಸ್ನೇಹ ಸಮಿತಿಯವರು ಇರ್ತಾರೆ. ಅವ್ರು ಹೇಳ್ತಾರೆ, ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ, ಈ ಪ್ರಾಪರ್ಟಿ ಬಂದು ಮೂಲತಃ ಫಾರೆಸ್ಟ್ನವರಿಗೆ ಸೇರಿದಂಥ ಪ್ರಾಪರ್ಟಿ ಆಗಿದೆ. ಹಾಗಾಗಿ ಈ ಪ್ರಾಪರ್ಟಿಯನ್ನು ಗೌರ್ಮೆಂಟ್ ಅವರು ರೀಅಕ್ವೈರ್ ಮಾಡ್ಕೋಬೋದು, ಅವ್ರಿಗೆ ಎಲ್ಲ ರೀತಿ ಪವರ್ ಇದೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದರೂ ಸಹ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆದರೂ ಸಹ ಯಾವುದೇ ರೀತಿಯಾಗಿ ಒಂದು ಅಕ್ವಿಸಿಷನ್ ಮಾಡ್ಕೊಳ್ಳೋದಿಲ್ಲ. ಮತ್ತೆ 16/12/2022, 16/12/2022 ಅಲ್ಲಿ ಸ್ಟೇಟ್ ಆಫ್ ಕರ್ನಾಟಕ ಯಾರು ಸರ್ಕಾರ ಪರವಾಗಿ ಯಾರು ವಕೀಲರಿರ್ತಾರೆ ಅವರು ಒಂದು ಮೆಮೋನ ಸಲ್ಲಿಸ್ತಾರೆ ಸ್ನೇಹಿತರೆ. ಏನಂತ ಮೆಮೊ ಸಲ್ಲಿಸ್ತಾರೆ ಅಂತ ಹೇಳಿದ್ರೆ, ದಿನಾಂಕ 10/1/2020ರಲ್ಲಿ ಒಂದು CM committee ಎಲ್ಲ ಸೇರಿಕೊಂಡು ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಏನು ಸ್ಮಾರಕ ಅಭಿಮಾನ್ ಸ್ಟುಡಿಯೋದಲ್ಲಿದೆ, ಬೆಂಗಳೂರಿನಲ್ಲಿದೆ, ಅದನ್ನು ನಾವು ಮೈಸೂರಿಗೆ ಶಿಫ್ಟ್ ಮಾಡ್ಕೋತಾ ಇದ್ವಿ. ಮೈಸೂರಲ್ಲಿ ಸ್ಮಾರಕ ಮಾಡೋದಕ್ಕೋಸ್ಕರ ಅಂತಲೇ 10 ಎಕರೆ ಜಮೀನನ್ನು ಮಂಜೂರು ಮಾಡಿದ್ದೀವಿ ಮತ್ತು 8 ಕೋಟಿ ರೂಪಾಯಿಗಳನ್ನು ಆ ಸ್ಮಾರಕ ಕಟ್ಟೋದಕ್ಕೋಸ್ಕರನೇ ಇಟ್ಟಿದ್ದೀವಿ ಅಂತ ಹೇಳಿ 10/1/2023ರಲ್ಲಿ ಒಂದು ಅರ್ಜಿನ ಸಲ್ಲಿಸ್ತಾರೆ, ಮೆಮೊ ಹಾಕ್ತಾರೆ. ಏನು ಕಮಿಟಿಲಿ ಡಿಸಿಷನ್ ಆಯಿತು ಆ ಮೆಮೊ ಹಾಕ್ತಾರೆ. ಮತ್ತು ಇದೇ ಟೈಮಲ್ಲಿ 9/12/2017ರಲ್ಲಿ 9/12/2017ರಲ್ಲಿ ಯಾರು ಬಾಲಕೃಷ್ಣ ಅವರ ಮಕ್ಕಳು ಯಾರು ಇರ್ತಾರೆ ಅವರು ಆಲ್ರೆಡಿ ಕನ್ಸೆಂಟ್ ಕೊಟ್ಟಿದ್ರು. ಏನಂತ, 10 ಎಕರೆ ಜಮೀನನ್ನು ನಾನು ಕೊಡ್ತೀನಿ, ಏನು ಗೌರ್ಮೆಂಟ್ಗೆ ಕೊಡ್ತೀನಿ, ಸ್ಮಾರಕ ನಿರ್ಮಾಣ ಮಾಡಲಿ ಅಂತೇಳಿ ಕನ್ಸೆಂಟ್ ಸಹ ಕೊಟ್ಟಿದ್ರು. ಆದರೆ ಇಲ್ಲಿ ಗೌರ್ಮೆಂಟ್ ಅವ್ರು ಮಾಡಿದ ಮಿಸ್ಟೇಕೇ ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕನ್ಸೆಂಟ್ ಕೊಟ್ಟ ಮೇಲೆ ದುಡ್ಡು ಕೊಡಬೇಕಲ್ಲ ಅವರಿಗೆ, ದುಡ್ಡು ಕೊಡಲ್ಲ. ಹಾಗಾಗಿ ರಿಟ್ ಪಿಟಿಷನ್ ಫೈಲ್ ಮಾಡ್ತಾರೆ. ರಿಟ್ ಪಿಟಿಷನ್ ಫೈಲ್ ಮಾಡಿದ್ಮೇಲೆ ಕನ್ಸೆಂಟು ಕೊಡ್ತಾರೆ, ಆಯಿತು ನಾನು ಕೊಡ್ತೀನಿ ಬಿಡಿ ಅಂತ ಹೇಳ್ಬಿಟ್ಟು. ಬಟ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, 16/12/2022 ಏನು ಮಾಡ್ತಾರೆ, ನಾನು ಇಲ್ಲ ಸ್ಮಾರಕ ಬೆಂಗಳೂರು ಮಾಡಲ್ಲ, ವಿಷ್ಣುವರ್ಧನ್ ಅವರು ಮೂಲತಃ ಮೈಸೂರಿನವರು, ಹಾಗಾಗಿ ಮೈಸೂರದೇ ಸ್ಮಾರಕ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮೆಮೋನ ಫೈಲ್ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಸ್ಮಾರಕನ ಮಾಡೋಕ್ಕಾಗೋದಿಲ್ಲ, ಏನಿದೆ ಅದು ಸ್ಮಾರಕವನ್ನು ಮೈಸೂರಲ್ಲಿ ಮಾಡ್ತಾರೆ ಸ್ನೇಹಿತರೆ. ಮೈಸೂರಲ್ಲಿ ಮಾಡ್ತೀನಿ ಅಂತ ಅವರೇ ಒಪ್ಕೊಂಡ್ಮೇಲೆ ಸರ್ಕಾರ ಏನು ಒಂದು ಲ್ಯಾಂಡನ್ನು ಅಕ್ವೈರ್ ಮಾಡಿತ್ತು 2 ಎಕರೆ, ಆ 2 ಎಕರೆ ಲ್ಯಾಂಡನ್ನು ಅಕ್ವೈರ್ ಮಾಡಿದ್ಮೇಲೆ ಸರ್ಕಾರನೇ ಒಪ್ಪಿ ನಾನು ಮೈಸೂರಲ್ಲಿ ಸ್ಮಾರಕ ಮಾಡ್ತೀನಿ, ನಾನು ಬೆಂಗಳೂರಲ್ಲಿ ಮಾಡಲ್ಲ ಅಂತ ಹೇಳಿದ ಮೇಲೆ ಏನು ಕ್ವಶನ್, ಏನು ರಿಟ್ ಪಿಟಿಷನ್ ಫೈಲ್ ಮಾಡಿದ್ರು, ಏನಂತ ಏನು ಅಕ್ವೈರ್ ಆಗಿತ್ತು ಅದನ್ನು ಕ್ವಾಶ್ ಮಾಡಿ ಅಂತ ಏನು ರಿಟ್ ಪಿಟಿಷನ್ ಫೈಲ್ ಮಾಡಿದ್ರು, ಅದ್ರ ಪ್ರಕಾರವಾಗಿ ಆ ಕ್ವಾಶ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಮಾಡಿದಂಥ ತಪ್ಪು ಯಾರು ಅಂತಾರೆ, ಗೌರ್ಮೆಂಟ್. ಸರ್ಕಾರದವರ ತಪ್ಪಿನಿಂದಾಗಿ ದಿವಂಗತ Dr ವಿಷ್ಣುವರ್ಧನ್ ರವರಿಗೆ ಅನ್ಯಾಯ ಆಗ್ತಾದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಅವ್ರು ಮಾಡಿದಂಥ ತಪ್ಪು ಸರಿಯಾದ ಟೈಮಲ್ಲಿ ಏನು ಅಕ್ವಿಸಿಷನ್ ತಗೊಂಡು ಮಾಡ್ಕೊಂಡಿದ್ರು. ಅದ್ರ ಪ್ರಕಾರವಾಗಿ ಅವ್ರಿಗೆ 2 ಕೋಟಿ ದುಡ್ಡು ಕೊಡಬೇಕಾಗಿತ್ತು, ಕೊಡಲಿಲ್ಲ. ಮತ್ತೆ ರಿಟ್ ಪಿಟಿಷನ್ ಫೈಲ್ ಮಾಡಿದರೆ ಅದೇ ಸಂದರ್ಭದಲ್ಲಿ ಇವರಾಗಿ ಇವರೇ ಒಂದು ರೆಸಲ್ಯೂಷನ್ ಪಾಸ್ ಮಾಡ್ಕೋತಾರೆ, ಇಲ್ಲ ನಾನು ಬೆಂಗಳೂರಲ್ಲಿ ಮಾಡಲ್ಲ, ಮೈಸೂರಲ್ಲಿ ಮಾಡ್ತೀನಿ, ಮೈಸೂರಲ್ಲೇ ಶಿಫ್ಟ್ ಮಾಡ್ಕೋತೀನಿ ಅಂತ. ಯಾಕೆ, ಯಾವ ಕಾರಣಕ್ಕೋಸ್ಕರ ಇವ್ರು ಮಾಡಿದ್ರು? ಯಾಕಂತೇಳಿದ್ರೆ ಈಗೇನು ಭೂಮಿ ಇದೆ, ಆ ಭೂಮಿಗೆ ಬೆಲೆ ಕಟ್ಟಕ್ಕಾಗದಂತಹ ಆಸ್ತಿ ಅದು. ಆದ್ರಿಂದಾಗಿ ಏನೋ ಒಂದು ಅಡ್ಜಸ್ಟ್ಮೆಂಟಲ್ಲಿ ಇವ್ರುಗಳು ಮಾಡ್ಕೊಳ್ಳೋಂಥ ತಪ್ಪಿಗೆ ಈಗ ವಿಷ್ಣುವರ್ಧನ್ ಅಭಿಮಾನಿಗಳು ಯಾರು ಇರ್ತಾರೆ ಈಗ ಬಂದು ಹೋರಾಟ ಮಾಡೋಕ್ಕೆ ಕಾರಣ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ಫಾರೆಸ್ಟ್ ಲ್ಯಾಂಡ್ ಅಂತ ಏನು ಹೇಳ್ತಾರೆ, ವಿಷ್ಣು ಸೇವಾ ಸಮಿತಿಯ ಪರವಾಗಿ ವಕೀಲರು ಯಾರು ಇರ್ತಾರೆ ಅವ್ರು ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ತಾರೆ. ಹೈಕೋರ್ಟ್ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಫಾರೆಸ್ಟ್ ಲ್ಯಾಂಡ್ ಆದರೆ ಇದನ್ನು ಯಾರು ಫಾರೆಸ್ಟ್ನವ್ರು ಯಾರಿದ್ದಾರೆ ಅವ್ರು ನೋಡ್ಕೋತಾರೆ, ಅವ್ರೇನು ಕೇಸ್ ಮಾಡ್ಕೋತಾರೆ. ಮತ್ತು ಅವ್ರ ಕೇಸು ಸಹ ಪೆಂಡಿಂಗ್ ಇದೆ. ಯಾವುದ್ರಲ್ಲಿ ಹೇಳಿದರೆ WP 7863/18 ಮತ್ತು 20313/18 ಆ ಕೇಸಲ್ಲಿ ಪೆಂಡಿಂಗ್ ಇದೆ ಅಂತ ಹೇಳಿ ಒಂದು ಆರ್ಡರ್ನ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಒಟ್ಟಾರೆ ಹೇಳಬೇಕು ಅಂತ ಹೇಳಿದ್ರೆ ವಿಷ್ಣುವರ್ಧನ್ ಅವರಿಗೆ ಮಾಡಿದ್ದು ಅನ್ಯಾಯ. ಯಾರು ಮಾಡಿದ್ದು? ಸರ್ಕಾರ. ನೇರ ಹೊಣೆ ಇದಕ್ಕೆ ಸರ್ಕಾರನೇ. ಅವ್ರಿಗೆ ಜಾಗ ಬಿಡಿಸ್ಕೊಳ್ಳೋಕ್ಕೆ ತಾಕತ್ತಿಲ್ಲ ಅನ್ನೋದಾದರೆ, ಅವ್ರ ಜಾಗನ ಅಕ್ವೈರ್ ಮಾಡಿ ದುಡ್ಡು ಕೊಡೋಕ್ಕೆ ಅವ್ರ ದುಡ್ಡಿಲ್ಲ ಅನ್ನೋದಾದ್ಮೇಲೆ ಯಾವ ಕಾರಣಕ್ಕೋಸ್ಕರ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಅಂತ್ಯಕ್ರಿಯೆನ ಮಾಡಬೇಕಾಗಿತ್ತು? ಒಂದು ವೇಳೆ ಅವ್ರಿಗೆ ಆಗ್ಲಿಲ್ವಾ ಬಿಡ್ಲಿಲ್ವಾ ಅಂತ ಅವ್ರದ್ದೇ ಬೇಕಾದಷ್ಟು ಪ್ರಾಪರ್ಟಿ ಇತ್ತು, ಆ ಪ್ರಾಪರ್ಟಿಲಿ ಅವ್ರ ಅಂತ್ಯಕ್ರಿಯೆ ಮಾಡ್ಕೋದ್ರು. ಹೇಗೆ ದಿವಂಗತ ಅಂಬರೀಷ್ ಅವರ ಅಂತ್ಯಕ್ರಿಯೆ ಅವರ ಹುಟ್ಟೂರಲ್ಲಾಗಿತ್ತು, ಅದೇ ರೀತಿ ಅವ್ರು ಮಾಡ್ಕೊಬಿಡ್ತಾ ಇದ್ರು. ಇವರಾಗಿ ಇವರು ಆ ಸಂದರ್ಭದಲ್ಲಿ ಒಳ್ಳೆಯವರಾಗೋಸ್ಕರವಾಗಿ ಆ ಥರ ಒಂದು ಗ್ರ್ಯಾಂಟನ್ನು ಮಾಡಿಸ್ಕೊಡ್ತೀನಿ ಅಲ್ಲೇ ಮಾಡಿ ಅಂತ ಹೇಳಿ ಮಾಡಿಬಿಟ್ಟು ಈ ರೀತಿಯಾಗಿ ಒಂದು ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ವಿಷ್ಣುವರ್ಧನ್ ಮಣ್ಣು ಮಾಡಿದ್ದಾರೆ. ಮಣ್ಣು ಮಾಡಿದ್ಮೇಲೆ ಅವ್ರು ಸ್ಮಾರಕ ಒಂದು ಕಟ್ಟಬೇಕು ಅಂತೇಳಿ ಚಿಕ್ಕದಾಗಿ ಒಂದು ಸ್ಮಾರಕ ಥರ ಮಾಡ್ಕೊಂಡಿದ್ರು. ಅದನ್ನು ಸಹ ರಾತ್ರೋರಾತ್ರಿ ಹೊಡೆದಾಕ್ಬಿಟ್ರೆ ಅಭಿಮಾನಿಗಳು ಏನು ಮಾಡಬೇಕು? ಒಬ್ಬ ವ್ಯಕ್ತಿಗೆ ಇದ್ದಾಗ ಗೌರವ ಕೊಡೋಕ್ಕಿಂತ ಆ ವ್ಯಕ್ತಿ ಹೋದ ನಂತರ ಗೌರವ ಏನು ಕೊಡ್ತೀವಿ ಅದು ಮುಖ್ಯ ಆಗಿರುತ್ತೆ. ಒಂದು ವೇಳೆ ನೀವು ಅವರ ಸ್ಮಾರಕ ಮಾಡೋಕ್ಕೆ ಸರ್ಕಾರದ ಭೂಮಿನೇ ಕೊಡ್ತೀನಿ ಅಂತ ಹೇಳಿ ಈ ಥರ ತುಂಬ ಜಾಗಗಳಿತ್ತು. ಆ ಜಾಗದಲ್ಲಿ ವಿಷ್ಣುವರ್ಧನ ಸ್ಮಾರಕವನ್ನು ಕಟ್ಟೋದಕ್ಕೆ ನೀವು ಜಾಗ ಕೊಡ್ಬೋದಾಗಿತ್ತು. ಆದರೆ ನೀವು ಮಾಡಿದ ತಪ್ಪೇನು? ಯಾರೋ ಮೂರನೇ ವ್ಯಕ್ತಿಗೆ ಸೇರಿದಂಥ ಪ್ರಾಪರ್ಟಿ, ಯಾಕಂದರೆ ಅವ್ರು ಕನ್ಸೆಂಟ್ ಕೊಟ್ಟಿದ್ರೋ ಇಲ್ವೋ ಏನಿಲ್ಲ, ನಿಮ್ಮ ಪಾಡ್ ನೀವು ಡಿಸಿಷನ್ ತಗೊಂಡ್ರಿ, ಹೋಗಿ ಮಣ್ಣು ಮಾಡಿಬಿಟ್ರಿ. ಈಗ ಆಗ್ತಾ ಇರೋ ಘಟನೆಗೆ ಹೊಣೆ ಯಾರಾಗ್ತಾರೆ? ನಿಮ್ಗೆ ಅಷ್ಟೂ ಇಷ್ಟ ಇತ್ತಾ ಸ್ಮಾರಕ ಮಾಡಬೇಕು ಅಂತೇಳಿದ್ರೆ ನಿಮ್ಮದೇ ಆದ ಕಂಠೀರವ ಸ್ಟುಡಿಯೋ ಇತ್ತು, ಗೌರ್ಮೆಂಟ್ ಅಂಡರಲ್ಲೇ ಇರೋದು ಕಂಠೀರವ ಸ್ಟುಡಿಯೋ. Dr Rajkumar ಅವರನ್ನು 2006 ಅಲ್ಲೇ ಮಣ್ಣು ಮಾಡಿದ್ರು, ಅಲ್ಲೇ ಮಾಡ್ಬೋದಾಗಿತ್ತಲ್ವಾ? ಮಾಡಲಿಲ್ಲ. 2009ರಲ್ಲಿ ತೀರ್ಕೋತಾರೆ ವಿಷ್ಣುವರ್ಧನ್ ಅವರು, ಬಟ್ ಅಲ್ಲಿ ಮಾಡೋದಿಲ್ಲ, ಅಭಿಮಾನ್ ಸ್ಟುಡಿಯೋದಲ್ಲಿ ಮಣ್ಣು ಮಾಡ್ತಾರೆ. ಆದರೆ 2021ರಲ್ಲಿ ಪುನೀತ್ ರಾಜ್ಕುಮಾರ್ ಅವರನ್ನು ಸಹ ಕಂಠೀರವ ಸ್ಟುಡಿಯೋಲ್ಲೇ ಮಣ್ಣು ಮಾಡ್ತಾರೆ, ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನು ಸಹ ಕಂಠೀರವ ಸ್ಟುಡಿಯೋಲ್ಲೇ ಮಣ್ಣು ಮಾಡ್ತಾರೆ. ಹಾಗಾಗಿ ಎಲ್ಲ ಬೇರೆ ಇತರೆ ನಟರನ್ನು ಸಹ ಬೇರೆ ಕಂಠೀರವ ಸ್ಟುಡಿಯೋಲ್ಲಿ ಮಣ್ಣು ಮಾಡ್ತೀನಿ ಅಂತ ಹೇಳಿದಾದರೆ ವಿಷ್ಣುವರ್ಧನ್ ಅವರನ್ನ ಯಾಕೆ ಅಭಿಮಾನ್ ಸ್ಟುಡಿಯೋಲ್ಲಿ ಮಣ್ಣು ಮಾಡಿದ್ರಿ? ನಿಮಗೆ ಸರ್ಕಾರಕ್ಕೆ ನಾನು ಕೇಳ್ತಾ ಇರೋದು ಏನಂತ ಹೇಳಿದ್ರೆ, ನಿಮಗೆ ಅಷ್ಟು ಇಷ್ಟ ಇದ್ದು ಒಂದು ಅಭಿಮಾನ ಒಂದು ಮೇರು ನಟನ ಮೇಲೆ ಇದ್ದಿದ್ರೆ ಖಂಡಿತವಾಗ್ಲೂ ನೀವು ಕಂಠೀರವ ಸ್ಟುಡಿಯೋಲ್ಲೇ ಮಾಡ್ಬೋದಾಯಿತು. ಅಥವಾ ಇತರೆ ಬೇರೆ ತುಂಬ ಒಂದು ಸ್ಥಳಗಳಿತ್ತು ಸರ್ಕಾರದ ಹದ್ಬಸ್ತಲ್ಲಿರೋದು, ನಿಮ್ಮ ಸುಪರ್ದಿಯಲ್ಲಿರೋದು ಹಲವಾರು ಸ್ಥಳಗಳಿತ್ತು. ಆದರೂ ಸಹ ನೀವು ಅಭಿಮಾನ್ ಸ್ಟುಡಿಯೋದಲ್ಲಿ ಮಣ್ಣು ಮಾಡಿದ್ರಿ. ಮಣ್ಣು ಮಾಡಿದ ನಂತರದಲ್ಲಿ ನೀವು ಏನು 1 ಕೋಟಿ ಕೊಡ್ತೀನಿ ಅಂತೇಳಿದ್ರೆ ಎಕರೆಗೆ ಆ ದುಡ್ಡು ಕೊಡಲಿಲ್ಲ ಅವರಿಗೆ. ಮತ್ತು ನೀವಾಗ ನೀವೇ ರೆಸಲ್ಯೂಷನ್ ಪಾಸ್ ಮಾಡಿದ್ರಿ. ಪಾಸ್ ಮಾಡಿಬಿಟ್ಟು ಬೆಂಗಳೂರಿಂದ ಮೈಸೂರಿಗೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ. ಹಾಗಾಗಿ ಎಲ್ಲ ತಪ್ಪುಗಳು ನೀವು ಮಾಡ್ಕೊಂಡಿದ್ದೀರಿ. ಆದರೆ ಈಗ PIL ಏನಂತೂ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು ಫೈಲ್ ಮಾಡಿದರು. ಬಟ್ PIL ಬಂದು ಪಬ್ಲಿಕ್ಕಿಗೆ ತೊಂದರೆ ಆದಾಗ, ಯಾರು ಪಬ್ಲಿಕ್ಕಿಗೆ ತೊಂದರೆ ಆದಾಗ ಅಂಥ ಸಂದರ್ಭದಲ್ಲಿ PIL petition file ಮಾಡ್ತಾರೆ ಸ್ನೇಹಿತರೆ. ಉದಾಹರಣೆಗೆ ಯಾವುದೋ ಒಂದು ಬಸ್ ಸ್ಟ್ಯಾಂಡ್ ಸರಿ ಇಲ್ಲ ಅಂತನೋ, ರೋಡ್ ಸರಿ ಇಲ್ಲ ಅಂತನೋ, ಅಥವಾ ಒಂದು ಯಾವುದೋ ಫ್ಯಾಕ್ಟ್ರಿಯಿಂದ ಯಾವುದಪ್ಪ ನಾಯ್ಸ್ ಪೊಲ್ಯೂಷನ್ ಆಗ್ತಾ ಇದೆ ಅಂತನೋ, ಅಥವಾ ಹೊಗೆ ಬಿಡ್ತಾ ಇದ್ದಾರೆ ಅಂತನೋ ಇತ್ಯಾದಿ ಈ ಥರ ಪಬ್ಲಿಕ್ಕಿಗೆ ತೊಂದರೆ ಆಗುವಂತಹ ಪಿಟಿಷನ್ಗಳನ್ನ ನಾವು PIL file ಮಾಡ್ತೀವಿ ಸ್ನೇಹಿತರೆ. ಆದರೆ ಏನು ಒಂದು ವಿಷ್ಣುವರ್ಧನ್ ಅವರ ಸ್ಮಾರಕನ ಮಾಡಿಕೊಡಿ, ಆ ಸ್ಮಾರಕ ಮಾಡೋಕ್ಕೆ ಆದೇಶ ಮಾಡಿ ಅಂತ ಹೇಳಿ ಈ ರಿಟ್ ಪಿಟಿಷನ್ನ ಫೈಲ್ ಮಾಡೋದು ಬರೋದೇ ಇಲ್ಲ ಸ್ನೇಹಿತರೆ. ಆದ ಕಾರಣದಿಂದಲೇ ಏನು ರಿಟ್ ಪಿಟಿಷನ್ ಫೈಲ್ ಮಾಡಿದ್ರು ಅದು ಆನರಬಲ್ ಚೀಫ್ ಜಸ್ಟಿಸ್ ಅವರು ವಜಾ ಮಾಡಿದ್ರು ಸ್ನೇಹಿತರೆ. ಆದರೆ ಇಲ್ಲಿ ಅನ್ಯಾಯ ಆಗಿದ್ದಾರಿಗೆ ವಿಷ್ಣುವರ್ಧನ್ ರವರಿಗೆ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅಪಾರ ಬಂಧು ವರ್ಗಕ್ಕೆ ಮತ್ತು ಅಭಿಮಾನಿ ಬಳಗಕ್ಕೆ ಸ್ನೇಹಿತರೆ. ಹಾಗಾಗಿ ಈ ಥರ ಯಾವುದೇ ಒಂದು ಏನೇ ಒಂದು ಸ್ಟೆಪ್ಪನ್ನು ತಗೋಬೇಕಾದ್ರೆ ಸರ್ಕಾರದವರು 100 ಸಲ ಯೋಚನೆ ಮಾಡಿ ನಂತರ ಸ್ಟೆಪ್ಸ್ ತಗೊಳ್ಳಿ. ಯಾಕಂತಾರೆ ಯಾರಿಗೂ ಸಹ ಅವಮಾನ ಮಾಡೋಕ್ಕೆ ಹೋಗಬೇಡಿ. ಇದ್ದಾಗ ಅವಮಾನ ಮಾಡಿ ಸಾಕಾಯಿತು, ಸತ್ ಮೇಲೂ ಅವಮಾನ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಪರಿಹಾರ ಏನು, ಮುಂದೆ ಏನು ಮಾಡೋದು, ಇದಕ್ಕೆ ಪರಿಹಾರನ ಇಲ್ವಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೆ ಸ್ನೇಹಿತರೆ. ಪರಿಹಾರ ಏನಂತ ಹೇಳಿದ್ರೆ ಯಾರು ಬಾಲಕೃಷ್ಣ ಅವರ ಮಕ್ಕಳು ಯಾರಿದ್ದಾರೆ ಅವರ ಮನವೊಲಿಸಿ. ಯಾಕಂದರೆ ಕೋರ್ಟು ಆದೇಶ ಸಪ್ರೇಟು, ಅವ್ರು ಒಪ್ಪೋದಾದರೆ 2 ಎಕರೆ ಜಾಗ ಕೊಡ್ತೀವಿ ಒಪ್ಪೋದಾದರೆ ಖಂಡಿತವಾಗ್ಲೂ ಆ ಪ್ರಾಪರ್ಟಿಗೆ ಏನು ಮಾರ್ಕೆಟ್ ವ್ಯಾಲ್ಯೂ ಇದೆ ಆ ವ್ಯಾಲ್ಯೂ ಕೊಟ್ಟು ಆ ಪ್ರಾಪರ್ಟಿನ ಖರೀದಿ ಮಾಡಿ ನಂತರದಲ್ಲಿ ವಿಷ್ಣು ಸ್ಮಾರಕವನ್ನು ಮಾಡ್ಬೋದು ಸ್ನೇಹಿತರೆ. ಆಲ್ರೆಡಿ ಕೆಲವು ನಟರೆಲ್ಲ ಹೇಳಿದ್ದಾರೆ ಅದೇನು ಪ್ರಾಪರ್ಟಿ ಅಮೌಂಟ್ ಆಗುತ್ತೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಅಭಿಮಾನಿಗಳು ಹೇಳಿದ್ದಾರೆ ಏನು ಅಮೌಂಟ್ ಆಗುತ್ತೆ ಅದನ್ನು ನಾನು ಕೊಡೋಕೆ ಸಿದ್ಧ ಆಗಿದ್ದೀನಿ ಅಂತ ಹೇಳಿ. ಹಾಗಾಗಿ ಇದಕ್ಕೆ ಏನು ಮಾಡಬೇಕು ಅಂತಂದರೆ ಸರ್ಕಾರ ಏನು ಕರ್ನಾಟಕ ಸರ್ಕಾರದವ್ರು ಯಾರಿದ್ದಾರೆ ಅವ್ರ ಮುಂದೆ ಬಂದು ವಿಷ್ಣು ಸೇನೆಯ ಅಭಿಮಾನಿಗಳು ಯಾರಿರ್ತಾರೆ ಅವರು ಮತ್ತು ಕರ್ನಾಟಕ ಸರ್ಕಾರ ಮತ್ತು ಬಾಲಕೃಷ್ಣ ಅವರ ಮಕ್ಕಳು ಯಾರಿದ್ದಾರೆ ಅವರನ್ನೆಲ್ಲ ಕೂರಿಸಿ ಮಧ್ಯದಲ್ಲಿ ಒಂದು ತೀರ್ಮಾನ ತಗೊಂಡು ಅವ್ರು ಏನು ಅಮೌಂಟ ಕೇಳ್ತಾ ಇದ್ದಾರೆ ಆ ಅಮೌಂಟನ್ನು ಕೊಟ್ಟು ಸೆಟಲ್ಮೆಂಟ್ ಮಾಡಿ ಏನು ಡಾಕ್ಟರ್ ವಿಷ್ಣುವರ್ಧನ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಏನಿದ್ದಾರೆ ಅವರ ಅಂತ್ಯಕ್ರಿಯೆ ಎಲ್ಲಾಗಿತ್ತು ಅದೇ ಜಾಗದಲ್ಲಿ ಒಂದು ಸ್ಮಾರಕವನ್ನು ನಿರ್ಮಾಣ ಮಾಡಬೇಕು. ಯಾಕಂತ ಹೇಳಿದ್ರೆ ಅಂತ್ಯಕ್ರಿಯೆ ಬೆಂಗಳೂರಲ್ಲಿ ಮಾಡ್ಬಿಟ್ಟು ಮೈಸೂರಲ್ಲಿ ನೀವು ಬಂದು ಸ್ಮಾರಕ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸರಿಯಾಗೋದಿಲ್ಲ. ಎಲ್ಲಿ ಅಂತ್ಯಕ್ರಿಯೆ ಮಾಡಿದರೋ ಅದೇ ಜಾಗದಲ್ಲಿ ನೀವು ಒಂದು ಸ್ಮಾರಕ ಮಾಡೋದು ಉತ್ತಮ. ಆದ್ದರಿಂದಾಗಿ ಏನು ಅಭಿಮಾನಿಗಳು ಮತ್ತು ಯಾರು ನಟ ನಟಿಯರು ಯಾರಿರ್ತಾರೆ ಮತ್ತು ಸರ್ಕಾರದವರು ಮತ್ತು ಬಾಲಕೃಷ್ಣ ಅವ್ರ ಮಕ್ಕಳು ಯಾರಿದ್ದಾರೆ ಅವರೆಲ್ಲರೂ ಕೂತು ಒಂದು ಮಾತಾಡಿ ಆ ಪ್ರಾಪರ್ಟಿಗೆ ಇಂದಿಷ್ಟು ಬೆಲೆ ಅಂತ ಫಿಕ್ಸ್ ಮಾಡಿ ಆ ಅಮೌಂಟನ್ನು ಸೆಟ್ಲ್ಮೆಂಟ್ ಮಾಡಿಬಿಟ್ಟು ಆ ಪ್ರಾಪರ್ಟಿನ ಒಂದು ಪರ್ಚೇಸ್ ಮಾಡಿ ನಂತರದಲ್ಲಿ ಒಂದು ಸ್ಮಾರಕನ ನಿರ್ಮಾಣ ಮಾಡ್ಬೋದು ಸ್ನೇಹಿತರೆ. ಇದು ಬಿಟ್ಟು ಬೇರೆ ಏನು ಯಾವುದೇ ರೀತಿ ದಾರಿ ಇಲ್ಲ. ಮತ್ತು ಎಷ್ಟೇ ಒಂದು ಸ್ಟ್ರೈಕ್ಗಳು ಮಾಡಿದ್ರು, ಎಷ್ಟೇ ಒಂದು ಗಲಾಟೆ ಮಾಡಿದ್ರು ಸಹ ಇದಕ್ಕೆ ಯಾವುದೇ ರೀತಿ ಯೂಸ್ ಆಗೋದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಒಂದು ನ್ಯಾಯಾಲಯದಿಂದ ಆದೇಶ ಆಗಿದೆ, ಒಂದು ಏನು 2015ರಲ್ಲಿ ಒಂದು ಆದೇಶ ರೆಸಲ್ಯೂಷನ್ ಪಾಸ್ ಮಾಡಿ ಅದು ಮುಗೀತು, ಮತ್ತು PIL ಹಾಕಿದ್ರಿ, ಅದು ಡಿಸ್ಮಿಸ್ ಆಗಿದೆ. ಆದ್ರಿಂದಾಗಿ ಕೊನೆಯ ಆಪ್ಷನ್ ಅಂತ ಹೇಳಿದ್ರೆ ಕೂತು ಒಂದು ಸೆಟ್ಲ್ಮೆಂಟ್ ಮಾಡಿಕೊಂಡು ಆ ಪ್ರಾಪರ್ಟಿನ ಪಡ್ಕೊಂಡು ಅಲ್ಲಿ ಒಂದು ಸ್ಮಾರಕವನ್ನು ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೀಗೆ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.